ಮಹಾಂತೇಶ, ಮಹಾಂತೇಶ್.
ಹೇಳಣ್ಣ.
ಹೌದು ಮಹಾಂತೇಶ್, ನಾನು ವಿಜಾಪುರಕ್ಕೆ ಹೋಗಲೇಬೇಕಾಗಿದೆ. ಅಲ್ಲಿ ಹತ್ತಿ ವ್ಯಾಪಾರದಲ್ಲಿ ಬಹಳಷ್ಟು ಲಾಭವಿದೆ. ನಾನು ಹೋಗಿ ಬರುತ್ತೇನೆ ಮಹಾಂತೇಶ್.
ಅಣ್ಣ, ವ್ಯಾಪಾರದಲ್ಲಿ ಲಾಭವಿದೆ ಅಂತ ಹೊರಟು ಹೋಗುವುದು ಬುದ್ಧಿ. ಆ ದೇವರು ನಮಗೆ ಏನು ಕಡಿಮೆ ಇಟ್ಟಿದ್ದಾನೆ? ತಂದೆ ತಾಯಿಗಳು ಬಹಳಷ್ಟು ಗಳಿಸಿ ಇಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಒಂದು ಹೆಣ್ಣಿನ ಕೂಗು ಮಾತ್ರ ಇಲ್ಲ. ಎಲ್ಲಾದರೂ ಕನ್ಯೆ ನೋಡಿ ಮದುವೆ ಆಗಬೇಕಣ್ಣ.
ಹಾಗೆ ಆಗಲಿ ಮಹಾಂತೇಶ್, ನಿನಗೆ ನಿನಗೆ ಇಷ್ಟವಾದ ಕನ್ಯೆ ನೀ ನೋಡಿಕೊಳ್ಳು.
ಅಣ್ಣ, ಆ ದೇವರು ಸಾಕಷ್ಟು ಸಿರಿ ಸಂಪತ್ತನ್ನು ಕೊಟ್ಟು ಮರೆತು ಹೋಗಿದ್ದಾನೆ. ನಾನು ಯಾವುದಾದರೂ ಬಡ ಮನೆಯ ಮನೆಯ ಕನ್ಯೆಯನ್ನು ನೋಡಿ ಒಂದು ದುಡ್ಡು ವರದಕ್ಷಿಣೆ ಇಲ್ಲದೆ ಮದುವೆ ಆಗಬೇಕೆಂದು ನಿರ್ಧಾರ ಮಾಡಿದ್ದೇನಣ್ಣ.
ನೋಡು ಮಹಾಂತೇಶ್, ನಾವು ಶ್ರೀಮಂತರು, ನಮಗೆ ತಕ್ಕಂತೆ ಶ್ರೀಮಂತರ ಮನೆಯ ಕನ್ಯೆ ನೋಡಿ ಸಾಕಷ್ಟು ವರದಕ್ಷಿಣೆ ತೆಗೆದುಕೊಂಡೇ ನಾವು ಮದುವೆ ಆಗಬೇಕು.
ಅಣ್ಣ, ನಿನ್ನ ಮಾತು ನಿಜವಿದೆ. ಆದರೆ ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆದರೆ ಈ ನಮ್ಮೂರಿನ ಜನ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ. ನೀನು ವಯಸ್ಸಿನಲ್ಲಿ ದೊಡ್ಡವನು, ಸ್ವಲ್ಪ ತಿಳಿದವನು, ವಿಚಾರ ಮಾಡಿ ಮಾತನಾಡೋಣ.
ನೋಡು ಮಹಾಂತೇಶ್, ನಿನಗೆ ತಕ್ಕಂತೆ ನೀ ನೋಡಿಕೊಳ್ಳು, ನನಗೆ ತಕ್ಕಂತೆ ನಾನು ನೋಡಿಕೊಳ್ಳುತ್ತೇನೆ. ಆದರೆ ನನಗೆ ವರದಕ್ಷಿಣೆ ಕೊಟ್ಟವರನ್ನೇ ನಾ ಮದುವೆ ಆಗ್ತೀನಿ. ನೀ ನೀ ಏನು ಹೇಳಿದರೂ ನಾ ಕೇಳುವುದಿಲ್ಲ.
ನೋಡೋಣ, ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆದರೆ ಅವಳು ಹೇಳಿದಂತೆ ನಾವು ಕೇಳಬೇಕಾಗುತ್ತದೆ. ಅವಳಿಗೆ ನಾವು ಅಂಜಿ ನಡೆಯಬೇಕಾಗುತ್ತದೆ ಅಣ್ಣ. ಅವಳಿಂದ ನಮ್ಮ ಮನೆತನಕ್ಕೆ ಕೇಡು ಬರುವುದುಂಟಣ್ಣ, ಕೇಡು ಬರುವುದುಂಟು.
ಇಲ್ಲ ಮಹಾಂತೇಶ್, ಇಲ್ಲ, ನನಗೆ ವರದಕ್ಷಿಣೆ ಕೊಟ್ಟವರನ್ನೇ ನಾ ಮದುವೆ ಆಗ್ತೀನಿ. ಇದೇ ನನ್ನ ಕೊನೆಯ ನಿರ್ಧಾರ.
ಆಗಲೇ ಅಣ್ಣ, ನಿನ್ನ ನಿರ್ಧಾರ ಆ ದೇವರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ. ನಿನಗೆ ತಿಳಿದಂತೆ ನೀನು ಮಾಡು, ನನಗೆ ತಿಳಿದಂತೆ ನಾನು ಮಾಡುತ್ತೇನೆ. ನನಗೆ ಸ್ವಲ್ಪ ಕೆಲಸವಿದೆ, ನಾನು ಹೋಗಿ ಬರುತ್ತೇನೆ ಅಣ್ಣ.
ಆಯ್ತು, ಇವನೊಬ್ಬ ಹುಚ್ಚ ಪೆದ್ದ ತಮ್ಮ, ವರದಕ್ಷಿಣೆ ಇಲ್ಲದೆ ಮದುವೆ ಆಗ್ತಾನಂತೆ. ನಾನಂತೂ ವರದಕ್ಷಿಣೆ ತೆಗೆದುಕೊಂಡೇ ಮದುವೆ ಆಗ್ತೇನೆ. ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆಗಬೇಕಾದ್ರೆ ಯಾರನ್ನು ಭೇಟಿ ಆಗಬೇಕು? ಹೌದು, ನನ್ನ ಆತ್ಮ ಸ್ನೇಹಿತ, ಪುಂಡ ರಾಜಕಾರಣಿ, ಅಗರ್ಭ ಶ್ರೀಮಂತ ನಾಗೇಶಗೌಡನನ್ನೇ ಭೇಟಿ ಆಗಬೇಕು.